ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತೊಂದು ಸೂಪರಾಗಿರೋ ಮಾವಿನ ಹಣ್ಣಿಂದ ಲಸ್ಸಿ majjigehuli ಮಾಡೋದು ತೋರಿಸ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಕಡಲೆಬೇಳೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಎರಡು ಪ್ಯಾಕೆಟ್ ನಂದಿನಿ ಲಸ್ಸಿ ತೊಗೊಂಡಿದ್ದೀನಿ. ನೋಡಿ, ಒಂದೇ ಒಂದು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಎಲ್ಲ ಪದಾರ್ಥ ತೋರಿಸ್ತಾ ಇದ್ದೀನಿ. ಕಾಯಿ ತುರಿ ಒಂದು ಬಟ್ಲು, ಜೀರಿಗೆ ಒಂದು ಸ್ಪೂನು, ಮಾವಿನ ಹಣ್ಣು, ಉಪ್ಪು, ನೆನೆಸಿರೋ ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಲಸ್ಸಿ ಇಷ್ಟೇ ಬೇಕಾಗಿರೋದು. ಬನ್ನಿ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ ಹಾಕಿದ್ದೀನಿ. ನೋಡಿ, ಇದ್ರ ಮೇಲೆಲ್ಲ ಪದಾರ್ಥ ಹಾಕ್ಕೊಳ್ಳೋಣ. ನೆನೆಸಿರೋ ಕಡಲೆಬೇಳೆ ಚೆನ್ನಾಗಿ ಒಂದೂವರೆಯಿಂದ ಎರಡು ಗಂಟೆ ಕಾಲ ನೆನೆಸಿಟ್ಟಿರಿ, ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನೋಡಿ, ನೀವು ಹೀಗೆ ಎಲ್ಲ ಹಾಕ್ಕೊಳ್ಳಿ. ಒಂಚೂರು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಳ್ಳೋಣ, ಒಂದೇ ಸ್ಪೂನ್ ಸಾಕು, ಜಾಸ್ತಿ ಬೇಡ. ಕಾಯಿ ತುರಿ ಒಂದು ಮುಕ್ಕಾಲು ಬಟ್ಲಷ್ಟು ಕಾಯಿ ತುರಿ, ಒಂಚೂರು ಅರಿಶಿನ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ನೀರು ಹಾಕಿದ್ದೀನಿ, ಹೀಗಾಗುತ್ತೆ, ರುಬ್ಬಿಟ್ಕೊಳ್ಳೋಣ. ಈಗ ಇದಿಷ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸಿ ಜಾರಿಗೂ ನೀರು ಹಾಕಿ ಎಲ್ಲ ಬಗ್ಗಿಸ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆಗೆ ಹಾಕಿದ್ದೀನಿ, ಕುದಿಯೋಕ್ಕಿಡೋಣ. ಇವಾಗ ಹೆಚ್ಚಿರೋ ಮಾವಿನ ಹಣ್ಣಿನ ಹೋಳು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಮಿಕ್ಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಸಿಮ್ಮಲ್ಲೇ ಕುದಿಸೋಣ, ಜಾಸ್ತಿ ಹೈಯಲ್ಲಿ ಇಟ್ಕೊಳ್ಳೋದು ಬೇಡ. ನೋಡಿ, ಇದು ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಅನ್ನಕ್ಕಂತೂ ಸೂಪರ್ ರುಚಿಯಾಗಿರುತ್ತೆ. ಉಪ್ಪು ಹಾಕೋಣ. ನೋಡಿ, ಉಪ್ಪು ಹಾಕಿದ್ದೀನಿ, ನೀವು ಹೀಗೆ ಉಪ್ಪು ಹಾಕಿ ಕೆದಕಿ. ಈಗ ಎರಡು ಪ್ಯಾಕೆಟ್ ಲಸ್ಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಬೆರೆಸೋಣ. ಲಸ್ಸಿ ಸ್ವಲ್ಪ ಸಿಹಿ ಸಿಹಿಗಾಗಿರುತ್ತೆ, ಹಾಗೆ ಮಾವಿನ ಹಣ್ಣು ಸ್ವಲ್ಪ ಸಿಹಿಗಿರೋದ್ರಿಂದ ಈ majjigehuli ಒಂದು ಸ್ವಲ್ಪ ಸ್ವೀಟ್ ಮೇಲಿರುತ್ತೆ. ನೋಡಿ, ಆದರೆ ತುಂಬ ಚೆನ್ನಾಗಿರುತ್ತೆ, ವಾಸನೆಯೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಸೂಪರಾಗಿರುತ್ತೆ. ನೋಡಿ, ಲಸ್ಸಿ ಹಾಕಿದರೆ ಈಗ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎರಡು ಹೆಚ್ಕೊಂಡಿದ್ದೀನಿ ಸಣ್ಣಕ್ಕೆ, ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಸಿಂಪಲ್ ಒಗ್ಗರಣೆ ಅಷ್ಟೇ. ಒಂಚೂರು ಸಾಸಿವೆ, ಒಂದು ಮೆಣಸಿನ್ಕಾಯಿ, ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ್ಮೇಲೆ ಒಂದು ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ. ನೋಡಿ, ಇದು ಬರೀ ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್, ರೆಡಿನೇ ಆಗೋಗುತ್ತೆ. ತುಂಬ ನೀರು ಮಾಡ್ಕೊಳ್ಳೋದು ಬೇಡ. ನೋಡಿ, ಸೂಪರಾಗಿರೋ ಮಾವಿನ ಹಣ್ಣಿನ ಲಸ್ಸಿ majjigehuli ರೆಡಿನೇ ಆಗೋಯ್ತು. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಒಂದು ಕುದಿ ಕುದಿಯೋದು ತೋರಿಸ್ತಾ ಇದ್ದೀನಿ. ಸಣ್ಣ ಕುದಿ ಬಂದರೆ ಸಾಕು. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಪರ್ಫೆಕ್ಟಾಗಿದೆ ಅಂತ ಅರ್ಥ. ನೋಡಿ, ಸೂಪರಾಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಏನು ಸಖತ್ತಾಗುತ್ತೆ ಅಂತ. ರೆಡಿನೇ ಆಗೋಯ್ತು, ತುಂಬ ಬೇಗ ಆಗುತ್ತೆ, ಯಾಕೆಂದರೆ ಲಸ್ಸಿ ರೆಡಿನೇ ಸಿಗುತ್ತಲ್ಲ. ನೋಡಿ, ರೆಡಿಯಾಗಿರೋದು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರೋ ಮಾವಿನ ಹಣ್ಣಿನ ಲಸ್ಸಿ majjigehuli ತಯಾರಾಗೋಯ್ತು. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಏನು ಸಕ್ಕತ್ತಾಗಿ ಕಾಣುತ್ತೆ, ಹಾಗೆ ಅಷ್ಟೇ ರುಚಿನೂ ಇರುತ್ತೆ. Thank you so much ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ. ನೋಡಿ, ಮಾವಿನ ಹಣ್ಣು ಸೀಗಿತ್ತು ಇವತ್ತು, ಅದರಿಂದ ಭಾಳ ಚೆನ್ನಾಗಾಗಿದೆ. ಹುಳಿ ಇದ್ದರೂ ತೊಂದರೆ ಇಲ್ಲ, ಚೆನ್ನಾಗಾಗುತ್ತೆ, ಟ್ರೈ ಮಾಡಿ. Thank you.